ನಮಸ್ಕಾರ ರೈತ ಬಂಧುಗಳೇ, ಈಗ ಆಲ್ರೆಡಿ ತಮಗೆ ಗೊತ್ತಿರಂಗೆ ಬರ್ತಾ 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 ಟೆಂಪ್ರೇಚರ್ ಜಾಸ್ತಿ ಆಗ್ತದೆ. ಆಲ್ರೆಡಿ ನವಂಬರ್ ಹದಿನೈದು ಹದಿನಾರು ಇವತ್ತು ಟೆಂಪ್ರೇಚರ್ ಹೆಚ್ಚಾದಂಗೆ ಸೂರ್ಯನ ಕಿರಣಗಳಿಗೆ ಗಿಡಗಳಿಗೆ ತೊಂದರೆ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ಅಡಿಕೆ ಗಿಡಕ್ಕೆ ನಾವು ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಬಡಿದೇನೆ ನೋಡ್ಕೋಬೇಕಾದ್ರೆ ಸ್ವಲ್ಪ ಎಲ್ಲಿ ಬಿಸಿಲು ಬೀಳುತ್ತೋ ಆ ಕಡೆ ಭಾಗ ಅಥವಾ ಮಣ್ಣಿಗೆ ಅದು ಸ್ವಲ್ಪ ನೈಟ್ರೋಜನ್ ಇದು ಬೇಕಾಗುತ್ತೆ, ಕ್ಯಾಲ್ಸಿಯಮ್ ಬೇಕಾಗುತ್ತೆ. ಹಾಗಾಗಿ ನಾವು ಸುಣ್ಣನ ಅಂಶವನ್ನು ಬಳಸಬೇಕಾಗತ್ತೆ. ಸುಣ್ಣವನ್ನು ಹಚ್ಚುವಂಥ ಒಂದು ವ್ಯವಸ್ಥೆ ಇಲ್ಲಿ ಒಬ್ಬ ರೈತರು ಮಾಡ್ತಿದ್ದಾರೆ. ನಮ್ಮ ರೈತರು ಈಗ ಆಲ್ರೆಡಿ ನೋಡೋಣ ಅದು ಯಾವ ಥರ ಹಚ್ತಿದಾರೆ. ಎತ್ತರ ಇದಾವೆ ಗಿಡಗಳು, ಹಚ್ಚೋಕ್ಕಾಗಲ್ಲ ಅಂತಿರಲ್ಲ, ಅಂಥವ್ರಿಗೆ ಯಾವ ಥರ ಹಚ್ಕೋಬೇಕು ಅನ್ನೋದನ್ನು ಇಲ್ಲೊಂದು ಸ್ವಲ್ಪ ಅವ್ರು ಮಾಡಿದ್ದಾರೆ ನೋಡಿರಿ, ಅಬ್ಸರ್ವ್ ಮಾಡಿರಿ. ಎಷ್ಟು ಎತ್ತರ ತನಕ ಹಚ್ಚಿದ್ದಾರೆ ಹೌದಾ? ಕ್ಲೀನಾಗಿ ಈ ಥರ ಸುಣ್ಣ ಹಚ್ಕೋಬೇಕು. ಬಿಸಿಲಿಗೆ ಯಾವುದೇ ರೀತಿ ತೊಂದರೆ ಆಗದೇ ಗಿಡಗಳಿಗೆ ಅನುಕೂಲ ಆಗ್ತೈತೆ ಅನ್ನೋ ಉದ್ದೇಶಕ್ಕೆ ನೋಡಿರಿ ಏನು ಮಾಡ್ಕೊಂಡಿದ್ದಾರೆ ಅವ್ರು ಅನ್ನೋದನ್ನು. ಸೊ ಈ ದೋಟಿ ಮಾಡ್ಕೊಂಡಿದ್ದಾರೆ, ದೋಟಿ ಮಾಡ್ಕೊಂಡು ಹಚ್ತಿದ್ದಾರೆ
ಇಲ್ಲ ಅವರು ಬರ್ತಾರೆ, ಕುಮಾರ ಬರ್ತಾನೆ.
ನೋಡಿ. ಈ ದೋಟಿ ಹಾಕ್ಕೊಂಡಿದ್ದಾರೆ.
ಇದ್ದಾನೆ ಯಾರು
ಇದ್ದಾಗ ನಿಂತ್ಕೊ, ಇದ್ದಾಗ ನಿಂತ್ಕೊ.
ಈ ದೋಟಿಗೆ ಕ್ಲೀನಾಗಿ ಇದನ್ನು ಹಾಕ್ಕೊಂಡು ಹಾಕ್ಕೊಂಡಿದ್ದಾರೆ.
ವಿಡಿಯೋ ಹಿಡಿತಾವ್ರೆ. ಸಾವಿರ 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 ವಿಡಿಯೋ ಹಿಡಿತಾರೆ. ಸಾವಿರ ಸಾವಿರ ನೀವು.
ಹ್ಞೂ ಈ ಥರ ಮಾಡಿಕೊಂಡು ದೋಟಿ ಕಟ್ಕೊಂಡು ಅದಕ್ಕೆ ಬ್ರಷ್ ಹಾಕಿದ್ದಾರೆ. ಬ್ರಷಿಂದ ನೋಡಿ ತಲೆ ತನಕನೂ ಹೋಗುತ್ತೆ, ಎಷ್ಟು ದೂರ ಬೇಕಾದ್ರೂ ಹಚ್ಬೋದು. ಈ ಥರ ಸೇಪ್ ಮಾಡೋದ್ರಿಂದ ಬೇಸಿಗೆಲ್ಲ ಗಿಡಗಳಿಗೆ ಎಷ್ಟು ರಕ್ಷಣೆ ಆಗುತ್ತೆ, ಜೊತೆಗೆ ಗೆದ್ದಲುಗಳು ಹತ್ತಲ್ಲ, ಆಮೇಲೆ ಕೆಲವೊಂದಿಷ್ಟು ಫಂಗಸ್ಗಳು ಗಿಡಕ್ಕೆ ತೊಂದರೆ ಮಾಡಲ್ಲ. ಆಮೇಲೆ ಗಿಡಗಳಿಗೆ ಬೇಸಿಗೆ ಟೈಮಲ್ಲೇ ಹೆವಿ ಟೆಂಪ್ರೇಚರ್ ಬಂದಾಗ ಬಡ್ಡೆಗಳಿಗೆ ತೊಂದರೆ ಆಗಿ ಬಡ್ಡೆ ಕಂದುತ್ತಲ್ಲ, ಆ ಸಮಸ್ಯೆನೂ ಸಹಿತ ಅವಾಯ್ಡ್ ಮಾಡ್ಬೋದು. ಜೊತೆಗೆ ಇದು ಮಣ್ಣಿಗೆ ಬೀಳೋದ್ರಿಂದನೂ ಸಹಿತ ನಾವು ಕ್ಯಾಲ್ಸಿಯಮನ್ನು ಮಣ್ಣಿಗೆ ಕೊಟ್ಟಂಗೆ ಅವಾಗ ಅಡಿಕೆ ತೂಕಕ್ಕೂ ಒಳ್ಳೆಯದು, ಅಡಿಕೆಗೆ ಅದು ಬೇಕು, ಕ್ಯಾಲ್ಸಿಯಮು ಬೇಕು. ಹಾಗಾಗಿ ಈ ರೂಪದಲ್ಲಿ ಸ್ವಲ್ಪ ರೈತರು ಏನಾದ್ರು ಇದರಲ್ಲಿ ಅಳವಡಿಸ್ಕೊಂಡ್ರೆ ಒಳ್ಳೇದು ಅನಿಸುತ್ತೆ. ಇಲ್ಲಿ ನೋಡ್ರಿ ಮೂರು ಜನ ಹಚ್ತಿದಾರೆ ಇಲ್ಲಿ. ಇದು ಭಾಳ ಸಲೀಸಾಗಿರೋಂಥ ಕೆಲಸ. ಕೈಯಿಂದ ನಾವು ಗುದ್ದಾಡೋ ಬದಲಾಗಿ ಬೆಸ್ಟು. ಯಾಕಂದ್ರೆ ಕೈಯಿಂದ ಹಾಕ್ಕೊಂಡಾಗ ಕೈ ತೂತು ಬೀಳೋದು, ಅದಕ್ಕೆ ಗ್ಲೌಸು ಅವೆಲ್ಲ ಬೇಕು. ಅದ್ರ ಬದಲಾಗಿ ಈ ಒಂದು ಬ್ರಷನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಹೊಡೆದ್ಬಿಟ್ರೆ ನೀಟಾಗಿ ಕೆಲಸ ಆಗುತ್ತೆ.
ಹಾಂ, ಅದಾದ್ರೆ ಒಂದು ವರ್ಷ ಚೆನ್ನಾಗಿರ್ತದೆ, ಅದೇನು ಹಾಕಿಲ್ಲ.
ಹಚ್ಚೋರಿಗೆ ಭಾಳ ಹಗುರ ಕೆಲಸ. ತಮ್ಮ ಈ ಕೈ ಈ ರೀತಿ ಹಚ್ಚೋದು ಹೆಂಗೆ ಬಿರಾಶ? ಈ ಈ ಥರ ಹಚ್ಚೋದು ಒಳ್ಳೇದಾ, ಕೈಯಿಂದ ಹಚ್ಚೋದು ಚಲೋನ?
ಕೈಲಿ ಹಚ್ಚಕ್ಕೆ ಇಲ್ಲಿ ಗಂಟೆ ಇರ್ತದೆ ಅಷ್ಟೇ, ಐದು ಅಡಿಗೆ ಐದು ಅಡಿ.
ಹೌದಾ? ಎತ್ತರ ಜೊತೆಗೆ ಕೈಗೆ ನೀವು ಹಚ್ಚೋದಕ್ಕಂತೂ ಕೈಗೆ ಗ್ಲೌಸ್ ಎಲ್ಲ ಬೇಕು, ತೂತು ಬೀಳುತ್ತದಲ್ಲ, ತೂತು ಬೀಳುತ್ತೆ ಸುಣ್ಣ.
ಹಾಂ ಹಾಂ,
ಹಾಂ, ಇದು ಬ್ರಷಿಂದನೇ ಬೆಸ್ಟು. ಈ ಥರ ದೋಟಿಗೆ ಹಾಕ್ಕೊಂಡು
ಇದು ಅಂದ್ರೆ ಅಂದ್ರೆ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಕಷ್ಟ ಅಷ್ಟು ಬಿಟ್ರೆ ಇದು ನಮ್ಗೆ ಐಟಾಗೆ ಸರ್ಗಕ್ಕೆಲ್ಲ ಅನುಕೂಲ.
ಹಾಂ ಕಷ್ಟ, ಇದು ಕಷ್ಟ ಆಗುತ್ತಾ?
ಇದು ಕಷ್ಟನೇ. ಇನ್ನೇನು ಈಗ ಹಿಂಗೆ ಬಗ್ಸ್ಕೋಬೇಕು ಇಲ್ಲಿ ಹೆಜ್ಜಕ್ಕೆ
ಅಲ್ಲ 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 ಅಲ್ಲ, ಅಂದರೆ ಎತ್ತರ ಆದಾಗ ನೀವು ಹೆಂಗೆ ಹಚ್ಬೇಕು ಮತ್ತೆ? ಎಣ್ಣೆ ಹಚ್ತೀಯಾ?
ಏನೇ ಕುದುರೆ ಕುದುರೆ ಹಾಕೋಬೇಕು.
ಹೌದಾ? ಅದ್ರ ಬದಲಾಗಿ ಇದು ಒಳ್ಳೇದು.
ಹ್ಞೂ, ಇದು
ಎಣ್ಣೆ ಪ್ರತಿ ಗಿಡಕ್ಕೂ ಹಾಕೋತ ಕೂಡ ಬದಲಾಗಿ ಎಲ್ಲ ಸುತ್ತ ಅಡ್ಡಾಡ್ಬೇಕಲ್ಲ ಅದಕ್ಕೆ, ಅದ್ರ ಬದಲು ಇದು ಒಳ್ಳೇದು. ಸುತ್ತ ಹರ್ಕೊಂಬಿಡ್ಬೋದು ನೀವು, ರೆಂಟ್ ಹಿಂಗೆ ರೌಂಡ್ ಹೊಡ್ಕೊಂಬಿಡ್ಬೋದು, ಭಾಳ ಚೆನ್ನಾಗುತ್ತೆ, ಸಲೀಸಾಗುತ್ತೆ.
ಮರ ಸುತ್ತ ಬರ್ಬೇಕು. ಅದು ಮರ ಸುತ್ತ.
ಜೊತೆಗೆ ನೋಡು ಮಾಡೋಂಥ ಕೆಲಸನೂ ಭಾಳ ಕ್ಲಿಯರ್ ಆಗುತ್ತೆ ಇದು.
ಹ್ಞೂ, ಚಾ ಮಾತ್ರ ಇದು ಬೆಸ್ಟು.
ಹಾಂ
ಅಂದ್ರೆ ಹತ್ತಿ ಇಳ್ದು ಹತ್ತು ಇಳ್ದು ಹತ್ತಿದ್ರಲ್ಲಿ ನೋವು ಬ ನೋವು ಬರ್ತದೆ.
ಹಾಂ, ಅದು ಅದು ತ್ರಾಸು, ಅದು ತ್ರಾಸು. ಇದು ಬೆಸ್ಟ್.
ಹ್ಞೂ ಹಾಂ
ಇದು ಅಡ್ಡಾಡ್ಕೋವಂತ ಕಾಲು ಹಗುರ ಅನ್ನಿಸ್ತವೆ. ಎಲ್ಲ ಪ್ರತಿ ಕಡೆನೂ ಸುತ್ತ ಅಡ್ಡಾಡ್ಬೋದು ನೀವು ಇಲ್ಲಿ, ಎಲ್ಲೂ ಗಿಡ ಉಳಿಯಲ್ಲ ಇದು.
ಹಾಂ ಉಳಿಯೋದಿಲ್ಲ, ಸುತ್ತ ರೌಂಡ್ ಬರ್ಬೋದು.
ಹಾಂ, ಆಮೇಲೆ ಮೇಲಿನ ತನಕ ಹೋಗೋದ್ರಿಂದ ಏನಾಗುತ್ತೆ, ಸೂರ್ಯನ ಕಿರಣಗಳು ಅಲ್ಲಿ ಬಿದ್ದು ಗಿಡಗಳು ಡ್ಯಾಮೇಜ್ ಆಗಲ್ಲ, ಒಳ್ಳೆಯದು.
ಹ್ಞೂ
ಎಷ್ಟು ಹಚ್ಚಿದ್ರಿ ಇವತ್ತು?
ಈಗ ಅಲ್ಲಿ ಹೆಚ್ಕೊಂಬಂದು.
ಆ ಕಡೆಯಿಂದ ಹಚ್ತಾ ಇದ್ರಾ?
ಹಾಂ, ಇಲ್ಲಿಂದ ಬಂದು ನೋಡಿ ಅಲ್ಲಿ
ಹಾಂ ಹಾಂ ಹಾಂ, ಓಕೆ ಓಕೆ. ಎಷ್ಟು ದಿವಸ ಬೇಕಿದು ಟೋಟಲ್? ಮೂರು ಜನ ಹಚ್ತೀರಾ, ನಾಳೆ ಹೆಚ್ಚಿಗೆ ಬಿಡ್ತಾರಾ?
ನಾಳೆ ಹೆಚ್ಚಿಗೆ ಬರ್ತಾರೆ, ಇನ್ನೊಂದು ಎರಡು ಜನ ಎಕ್ಸ್ಟ್ರಾ ಆಯ್ತಾರೆ.
ಹೌದಾ? ಎಷ್ಟು ದಿವಸ ಆಗುತ್ತೆ ಇದು?
ಯಾ ಅಣ್ಣ, ಎಷ್ಟು ದಿನ ಆಯ್ತದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಅರ್ಧ ಈಗ ನಾವು ಈಗ ಕೆಲಸ ಮಾಡ್ದಂಗೆ ಇದು.
ಅಲ್ಲ, ಹಿಂದೆ ಹಿಂದೆ ಹಚ್ಚಿದ್ರಲ್ಲ ಹಿಂದಿನ ವರ್ಷ?
ಹಿಂದಿನ ವರ್ಷ ಅಂದ್ರೆ ಸಾರ ಸಟ್ಟು ಎಂಟು ಜನ ಬಂದು ಸಾರ ಸಟ್ಟು ಹಚ್ಚಿದ್ದು.
ಮರ ಕಡಿಮೆ ಐತ, ಹೈಟ್ ಕಡಿಮೆ ಇತ್ತು ಮಾಡ್ತಿದ್ರು.
ಮರ ಸಟ್
ಈಗ ಸ್ವಲ್ಪ ಹೈಟ್ ಜಾಸ್ತಿ ಆಯ್ತಲ್ಲ.
ಹಾಂ ಹಾಂ ಹಾಂ, ಗಿಡ ದೊಡ್ಡದಾದಂಗೆ ಸ್ವಲ್ಪ ಕೈ ಹಿಡಿತೈತೆ ಈಗ. ಓಕೆ.
ಅದಲ್ದನೆಯ ಸುಣ್ಣ ಕರೆಕ್ಟಾಗಿ ಕಚ್ಕೊಳಕ್ಕಿಲ್ವಲ್ಲ ಈಗ.
ಹಾಂ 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 ಹಾಂ,
ಮರ ಒಂದ್ ಸ್ವಲ್ಪ ಈಗ ಬರ್ತಲ್ಲ, ಎಲ್ಲ ಒಂದ್ ಸ್ವಲ್ಪ ದಪ್ಪ ಇಲ್ಲಿ. ಒಂದ್ ಮರಕ್ಕೆ ಎಷ್ಟೊತ್ತು ಟೈಮ್ ಬೇಕು ನೋಡಿ, ಹಂಗೆ
ಓಕೆ ಓಕೆ. ಹ್ಞೂ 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 ಸರಿ.
ಟೈಮ್ ಹಿಡಿತದೆ.
ಈ ರೀತಿ ರೈತರು ದಯವಿಟ್ಟು ಈ ವಿಷಯಗಳನ್ನ ತಿಳ್ಕೊಂಡು ಸ್ವಲ್ಪ ಪ್ಲಾನ್ ಮಾಡಿಕೊಳ್ರಿ. ಜೊತೆಗೆ ಸುಣ್ಣ ಜೊತೆ ಏನು ಸೇರಿಸ್ಕೊಂಡ್ರಪ್ಪ ಇದ್ರಾಗ?
ಇದರಲ್ಲಿ ಬೆಲ್ಲ, ಮುರ್ಕಿನು ಮುರ್ಕಿನು ಮೈದಾ,
ಬೆಲ್ಲ, ಯಾವುದು? ಮೈದಾ ಹಿಟ್ಟು. ಹಾಂ, ಮೈದಾ ಹಿಟ್ಟು, ಬೆಲ್ಲ, ಗಮ್ಮು.
ಆಮೇಲೆ ಇದು ಗಮ್ಮು. ಹ್ಞೂ
ಅದು ಇದು ಹಾರ್ಡ್ವೇರಲ್ಲಿ ಕೊಡ್ತಾರಲ್ಲ ಗಮ್ಮು, ಆ ಗಮ್ಮು ಮೂರೇ ಅಲ್ಲ, ಮೂರೇ ಹಾಕಿರೋದು.
ಮೂರೇ ಮೂರೇ.
ಚೆನ್ನಾಗ್ತೈತೆ ಕೆಲಸ.